ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತ್ವಾಡ್ ಪಟ್ಟಣದ S.S.M ಹಿರಿಯ ಪ್ರಾಥಮಿಕ ಶಾಲೆಯ 2025-26ನೇ ಸಾಲಿನ ಪೂರ್ಣಾವಧಿಯ ವರ್ಗಗಳು ನರ್ಸರಿ, LKG, UKG, 1ರಿಂದ 8ನೇ ತರಗತಿಯವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಪ್ರವೇಶಕ್ಕೆ ಇಂದೇ ತ್ವರೆ ಮಾಡಿ. ನಮ್ಮ ಸಂಸ್ಥೆಯ ವೈಶಿಷ್ಟ್ಯತೆಗಳು: ಶುದ್ಧ ವಾತಾವರಣ ಮತ್ತು ಸುಸಜ್ಜಿತವಾಗಿ ಕಟ್ಟಡ, ಸುಸಜ್ಜಿತ ವರ್ಗ ಕೋಣೆಗಳು ಮತ್ತು ಆಟದ ಮೈದಾನ, ವಿದ್ಯಾರ್ಥಿಗಳಿಗೆ ಪ್ರೊಜೆಕ್ಟರ್ ಮೂಲಕ ಪಾಠ ಬೋಧನೆ, ಪ್ರತಿ ಬುಧವಾರ ಕಿರುಪರೀಕ್ಷೆ ಮತ್ತು ಮೌಲ್ಯಮಾಪನ ಮಾಡಲಾಗುವುದು. ಪೂರ್ವ ಪ್ರಾಥಮಿಕ ಮಕ್ಕಳಿಗೆ ಆಟದ ಸಾಮಾನುಗಳು ಮಕ್ಕಳಿಗೆ ಕಲಿಸಲಾಗುವುದು. ಭಾಗ್ಯಲಕ್ಷ್ಮಿ ಯೋಜನೆ ಹೊಂದಿದ ವಿದ್ಯಾರ್ಥಿನಿಯರಿಗೆ ದಾಖಲಾತಿಗೆ ಅವಕಾಶ. ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ದೊರಕಿಸಿಕೊಡಲಾಗುವುದು. ನಮ್ಮ ಸಂಸ್ಥೆಗೆ ಸೇರುವುದರಿಂದ ನಿಮ್ಮ ಮಕ್ಕಳು ಪಡೆದುಕೊಳ್ಳುವ ಪ್ರಯೋಜನಗಳು: ಗಣಿತ, ಕನ್ನಡ, ವಿಜ್ಞಾನ ಮತ್ತು ಇಂಗ್ಲಿಷ್ ವಿಷಯಗಳಲ್ಲಿ ಪ್ರಭುತ್ವ ಹೊಂದುವವರು ಉನ್ನತ ವಿಚಾರಗಳತ್ತ ಗಮನ ಹರಿಸುತ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಬಗ್ಗೆ ಯಾವುದೇ ಭಯ ಇರುವುದಿಲ್ಲ. ತಾಲೂಕು, ಜಿಲ್ಲೆ ಮತ್ತು ರಾಷ್ಟ್ರಮಟ್ಟದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಅದರಲ್ಲಿ ಯಶಸ್ವಿಯಾಗುವ ತಂತ್ರಗಾರಿಕೆಯನ್ನು ಕಲಿಸಲಾಗುವುದು. ಇಂದೇ ಪ್ರವೇಶಕ್ಕೆ ತ್ವರೆ ಮಾಡಿ. ಕಾರ್ಯದರ್ಶಿಗಳು ಶ್ರೀ ನಾಗರಾಜ್ ಎಸ್ ಗಂಗನಗೌಡರ್, ಮುಖ್ಯ ಗುರುಗಳು ಶ್ರೀಮತಿ ಎಸ್.ಎಸ್. ಗಂಗನಗೌಡರ್. ಉತ್ತಮ ಶಿಕ್ಷಕ ಶಿಕ್ಷಕಿಯರಿಂದ ಗುಣಮಟ್ಟದ ಶಿಕ್ಷಣ ದೊರಕಿಸಿಕೊಡಲಾಗುವುದು. ವಾಹನ ಸೌಲಭ್ಯವಿದೆ. Mobile number 9845278533, 9741298565. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶಕ್ಕೆ ತ್ವರೆ ಮಾಡಿ. ನಾಲತ್ವಾಡ್ S.S.M ಹಿರಿಯ ಪ್ರಾಥಮಿಕ ಶಾಲೆ, ನಾಲತ್ವಾಡ್, ತಾಳಿಕೋಟೆ ರಸ್ತೆ.